Kushalnagar Anugraha first grade college ವತಿಯಿಂದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭ ನಡೆಸಲಾಯಿತು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಶನಿವಾರ ಸಂತೆ ಶ್ರೀ ವಿಘ್ನೇಶ್ವರ ಬಾಲಕಿಯರ ಪಿಯು ಕಾಲೇಜಿನ ಉಪನ್ಯಾಸಕ ಕೆಪಿ ಜಯಕುಮಾರ್ ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳು ತಾರುಣ್ಯದಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬೇಕು. ಈ ವಯಸ್ಸಿನಲ್ಲಿ ಎಚ್ಚರವಾಗಿದ್ದು ದುಶ್ಚಟಗಳಿಗೆ ಬಲಿಯಾಗದೆ ಓದಿನ ಕಡೆ ಹೆಚ್ಚು ಗಮನ ಕೊಟ್ಟು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ತಂದೆ ತಾಯಿಗಳು ನಿಮಗೆ ಆಶೀರ್ವಾದ ಮಾಡುವ ಹಾಗೆ ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಎಂದು ಕನಸು ಕಾಣುವಂತೆ ಯಾರೂ ಹಾರೈಸಲಾರರು. ಆದ್ದರಿಂದ ತಂದೆ ತಾಯಿಗಳಿಗೆ ವಿದ್ಯಾಭ್ಯಾಸ ಪಡೆದ ಸಂಸ್ಥೆಗೆ ಒಳ್ಳೆ ವ್ಯಕ್ತಿಗಳಾಗಿ ಬಾಳಿ ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅನುಗ್ರಹ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷ ಎಸ್ಕೆ ಸತೀಶ್ ವಹಿಸಿದ್ದರು. ಗೌರವ ಅತಿಥಿಗಳಾಗಿ ಸಂಸ್ಥೆ ಪ್ರಾಂಶುಪಾಲ ಪಂಡರಿನಾಥ ನಾಯ್ಡು ಹಾಜರಿದ್ದರು. ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ಮಧ್ಯಾಹ್ನದ ನಂತರ ವಿದ್ಯಾರ್ಥಿಗಳಿಗೆ ಮನರಂಜನಾ ಕಾರ್ಯಕ್ರಮ ನಡೆಯಿತು.
ಸಂಜೆ ತನಕ ಕಾರ್ಯಕ್ರಮ ಅಂತ ಅಂದಾಗ ಡ್ಯಾನ್ಸು, ಮತ್ತೊಂದು ಮಗದೊಂದು ಎಲ್ಲವನ್ನ ಮಾಡಿ ಮನರಂಜನೆಯನ್ನ ಪಡ್ಕೋಬೇಕು ಅಂತೇಳಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಬಹುಶಃ ಇದ್ರ ಸಂಖ್ಯೆ ಮಧ್ಯಾಹ್ನ ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ನಿಮ್ಮ ಉದ್ದೇಶ ಮನರಂಜನೆ. ಯಾಕೆ ನಾನು ಯಾಕೆ ಮಾತು ಕೇಳಲಿಕ್ಕೆ ಇಷ್ಟ ಇಲ್ಲ ಅಂತ ಕೇಳಿದೆ ಅಂತಂದ್ರೆ, ಹಿರಿಯವರು ಮಾತು ಹೇಳ್ತಾರೆ, ಬಂಡೆ ಮೇಲೆ ಬೀಜ ಬಿತ್ತಬೇಡ, ಮಾತು ಕೇಳಕ್ ಆಸಕ್ತಿ ಇರೋರ ಮುಂದೆ ಹೆಚ್ಚು ಮಾತಾಡಬೇಡ, ಅವೆರಡೂ ಕೂಡ ವ್ಯರ್ಥ. ಹಾಗಾಗಿ ನಿಮ್ಗೆ ಆಸಕ್ತಿ ಇದೆ ಅನ್ನೋದಾದ್ರೆ ವೇದಿಕೆ ಮೇಲೆ ಯಾರು ಮಾತಾಡೋರಿಲ್ಲ ಅನ್ನೋದು ನನಗೆ ಡೆಫಿನೆಟ್ ಆಗಿದೆ. ಯಾಕೆಂದ್ರೆ ಕೆಲವು ಪ್ರೋಗ್ರಾಮ್ಗಳಿಗೆ ಹೋದಾಗ 14-15 ಜನರು ಕೂಡ ಮೈಕಲ್ಲಿ ಮಾತಾಡಬೇಕು ಅನ್ನೋ ಆಸಕ್ತಿಗೆ ಇಟ್ಕೊಂಡು ವೇದಿಕೆಯಲ್ಲಿ ಇರ್ತಾರೆ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ನಾವು 3 ಜನ ಇದ್ದೇವೆ. 3 ಜನದಲ್ಲಿ ಬಹುಶಃ ಮಾತಾಡೋರು ನಾನೇ ಹೆಚ್ಚು ಸಮಯವನ್ನು ತೆಗೆದುಕೊಳ್ಬೇಕು ಅಂತ ಅನ್ಕೊಂಡಿದ್ದೇನೆ.
ಹೌದೌದು, ಅಲ್ಲ, ನಮ್ಮ ಸಮಯ ಪೂರ್ತಿ ತಮಗೆ ಮೀಸಲು.
ಎಸ್, ಯಾಕೆಂದ್ರೆ ಡುಂಡಿರಾಜ್ ಒಂದ್ ಕಡೆ ಹೇಳ್ತಾರೆ, ಮಾತಾಡೋರಿಗೆ ಮೈಕ್ ಕೊಡಬಾರ್ದು, ಎಮ್ಮೆನ ಗೊಚ್ಚೆ ಗುಂಡಿಲಿ ಬಿಡಬಾರ್ದು, ಈ ಹೆಂಗಸರನ್ನ ಸೀರೆ ಅಂಗಡಿ ಬಿಡಬಾರ್ದು. ಕಾರಣ ಇಷ್ಟೇ, ಟೈಮ್ ಹೋಗಿದ್ದು ಗೊತ್ತಾಗಲ್ಲ ಅಂತ. ಟೈಮ್ ಆಗಿದ್ದು ಆ 3 ಜನಕ್ಕೆ ಗೊತ್ತಾಗಲ್ಲ. ಈ ಮಾತು ಗೊತ್ತಿರೋ ಮೈಕ್ ಕೊಟ್ಬಿಟ್ರು ಅಷ್ಟೇನೆ, ಗೊತ್ತಾಗಲ್ಲ ಟೈಮ್ ಹೋಗಿದ್ದು. ಹಾಗೆ ಎಮ್ಮೆನ ಗೊಚ್ಚೆ ಗುಂಡಿಲಿ ಮಲಗಿಸ್ಬಿಟ್ರೆ ಅದು ಕೂಡ ಹೇಳಲಿಕ್ಕೆ ಇಷ್ಟಪಡಲ್ಲ. ನೀವು ಕೂಡ ಅಷ್ಟೇ, ಸೀರೆನ ಸೆಲೆಕ್ಟ್ ಮಾಡ್ಲಿಕ್ಕೆ ಅಂಗಡಿ ಒಳಗೆ ನುಗ್ಗಿದ್ರೆ ಅದು ಬಹುಶಃ ನಮ್ಮ ಸತೀಶ್ ಸರ್ಗೆ ಚೆನ್ನಾಗೇ ಗೊತ್ತಿರುತ್ತೆ. ಕಸ್ಟಮರ್ಗಳೆಲ್ಲ ಅವರು ಹ್ಯಾಂಡಲ್ ಮಾಡಿರ್ತಾರೆ. ಅದಕ್ಕೆ ಕೇಳಿದೆ ನಾನು ಎಷ್ಟೊತ್ತು ಮಾತಾಡ್ಲಿ. ಕನ್ನಡಿಯ ಮುಂದೆ ನಿಂತ ಯುವತಿ, ಮೈಕಿನ ಮುಂದೆ ನಿಂತ ಸಾಹಿತಿ, ಇವರಿಬ್ಬರಿಗೂ ಇಲ್ಲ ಕಾಲಮಿತಿ, ಕಾಯುವವರ ಸ್ಥಿತಿ ದೇವರೇ ಗತಿ. ನೀವು ಹೆಣ್ಮಕ್ಳು, ವಯಸ್ಸಿಗೆ ಬಂದ ಹೆಣ್ಮಕ್ಳು ಏನಾದ್ರು ಮೇಕಪ್ ಮಾಡ್ಕೊಳ್ಳಿ ಕನ್ನಡಿ ಮುಂದೆ ನಿಂತ್ರೆ ಬರ್ತೀರಾ ಬೇಗ? ಯಾವ ಕಾರಣಕ್ಕೂ ಕೂಡ ಬರಲ್ಲ. ಅಪ್ಪ ಆರ್ ಹೊಡೆದು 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 ಸಾಯ್ಬೇಕು, ತಡಿಯಪ್ಪ ಬಂದೆ, ತಡಿಯಪ್ಪ ಬಂದೆ, ತಡಿಯೇ ಬಂದೆ ಅಂತೇಳಿ ಗೆಳತಿಯರನ್ನ ಬೇರೆಯವ್ರನ್ನ ಕಾಯಿಸ್ತಾ ನಿಂತೀರಿ.
ಕೆಲವರು ಮಾತನ್ನ ಬಹಳ ಆಸಕ್ತಿಯಿಂದ ಕೇಳ್ಬೋದು. ಕೆಲವರು ಮಾತನ್ನ ಈಗ ಬೀಚರ ಶಿಷ್ಯ ಪ್ರಾಣೇಶ್ವರ.